ಚೇರ್ಮನ್ ನಾನೇ ಅದೇನಲ್ಲ, ನನಗೆ ಗೊತ್ತಿರ್ಬೇಕಲ್ಲ.
ಅದ ಸರ್, ಅದ ಅದಕ್ಕೆ ಯತ್ನಾಳ್ ಅವ್ರು ಹೇಳಿದ್ರಲ್ಲ ರೀ, ಹಿಂಗಾಗಿ ನೀವೇ ಕಮಿಟಿ ಮೆಂಬರ್ ಆಗಿ ಇದು ಆಗಿದ್ದಾರೆ ಅಂತೇಳಿ. ಅದಕ್ಕೆ ಚೇರ್ಮನ್ ರೀ ನೀವೇ.
ಚೇರ್ಮನ್ ಇದೆ ನಾನು, ಕಮಿಟಿ ಚೇರ್ಮನ್.
ಅದಕ್ಕೆ ನನಗಿತ್ತದ ಅವಕಾಶ, ನಾನು ಎಲ್ಲ ತೆಗಿತೀನಿ, ಹೊರಗೆ ಬೈಲು ಹೇಳ್ತೀನಿ. ಆ ಕಾರಣಕ್ಕೆ CC Patil ಮಾಡಿದ್ರು ಅಂತೇಳಿ.
ಬೇಡ, ಈಗ ಬೇಡ, ಏನೋ ಕಮೆಂಟ್ ಬೇಡ.
ಹಾಂ,
ಎಲ್ಲಿ ಇಡ್ತೀರಿ 40,000 ಕೋಟಿ?
ಅದ ಸರ್, ಅದ ರೀ. ಹಾಂ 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 ಅಂದ್ರೆ ಮಾಸ್ಕಿಂದ 485 ರೂಪಾಯಿ, ಬೆಡ್ಗಳಿಗೆ 20,000 ಪರ್ ಡೇ ಹಿಂಗೆಲ್ಲ.
ಎಲ್ಲಿ ಇಡಕ್ಕೆ ಸಾಧ್ಯ ಆಕತೆ? ಈಗಾಗಲೇ ಸಾಕಷ್ಟು ಜನ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಹಾಂ ಸರ್.
ನಾನು ಒಬ್ಬ ಪಕ್ಷದ ಶಿಸ್ತಿನ ಸಿಪಾಯಿ. ಸಂದರ್ಭ ಬಂದಾಗ ಸೂಕ್ತ ವೇದಿಕೆಯಲ್ಲಿ ಹೇಳಬೇಕಂತ ಅವಶ್ಯಕತೆ ಇದ್ರೆ ಹೇಳ್ತೇನೆ. ಈಗ ನಾನು ಬಂದಿದ್ದು ಒಂದು ಧಾರ್ಮಿಕ ಕೆಲಸಕ್ಕೆ, ಪೂಜ್ಯ ಶ್ರೀಗಳ ಒಂದು 1ನೇ ವರ್ಷದ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ನಿಮಿತ್ತ ಬಂದೇನೆ. ದಯವಿಟ್ಟು ಇವತ್ತು ಇಲ್ಲಿ ಬೇಡ, ಮತ್ತು ಬಿಜಾಪುರಕ್ಕೆ ಬಂದೇ ಬರ್ತೇನೆ.
ಹಾಂ
ಜಿಲ್ಲಾ ಉಸ್ತುವಾರಿ ಸಚಿವನಾಗಿಯೂ ಸೇವೆ ಮಾಡೇನಿ, ಮತ್ತು ಬರ್ತೇನೆ.
ಹಾಂ ಸರ್.
ಮತ್ತೆ ಏನಾದರೂ ಅವಕಾಶ ಸಿಕ್ಕರೆ ಮತ್ತೆ ಇಲ್ಲಿ ಬರೋದಾದ್ರೆ ಬರ್ತೇನೆ.
ಏನೇನು ಚರ್ಚೆ ಆಗ್ಬೋದು ಸರ್ ಲೆಕ್ಕಪತ್ರ ಸಮಿತಿ ಸರ್ ಸ್ವಲ್ಪ?
ಯೂಶ್ವಲಿ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಯಲ್ಲಿ
ಹಾಂ
ಆಡಿಟರ್ ಜನರಲ್ AG ಅಲ್ಲ, AG ಅವರು ಇಲಾಖೆವಾರು ಸರ್ಕಾರ ಪಬ್ಲಿಕ್ ಅಕೌಂಟ್ಸ್ ಕಮಿಟಿಗೆ ರಿಪೋರ್ಟ್ ಮಾಡಿರ್ತಾರೆ.
ಹಾಂ
ಅದ್ರ ಮೇಲೆ ಅಜೆಂಡಾ ಫಿಕ್ಸ್ ಇರುತ್ತೆ. ಆ ಅಜೆಂಡಾದೊಳಗೆ ಸಂಬಂಧಪಟ್ಟಂಥ ಇಲಾಖೆಯ ಮುಖ್ಯಸ್ಥರು, ಮಂತ್ರಿಗಳನ್ನು ಹೊರತುಪಡಿಸಿ ಮಂತ್ರಿಗಳ ನೆಕ್ಸ್ಟ್ ಬರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಬಂದಿರ್ತಾರೆ, ಕ್ಲಾರಿಫಿಕೇಷನ್ ಕೇಳ್ತಾರೆ. ಅವ್ರ ಕ್ಲಾರಿಫಿಕೇಷನ್ ಸರಿ ಇದ್ದರೆ ಅದನ್ನು ಡಿಲೀಟ್ ಮಾಡ್ತೇವೆ. ತಪ್ಪಿತ ಅಧಿಕಾರಿಗಳ ತಪ್ಪು ಕಂಡು ಬಂದ್ರೆ ತಪ್ಪಿತಸ್ಥರ ಮೇಲೆ ಸೂಕ್ತ ಕ್ರಮ ತಗೊಳಕ್ಕೆ ಕಾಂಪಿಟೇಟಿವ್ ಅಥಾರಿಟಿ ಯಾರು ಇರ್ತಾರಲ್ಲ ಅವ್ರಿಗೆ ಸೂಚನೆ ಮಾಡ್ತೇವೆ. ಇಷ್ಟೇ ಕಮಿಟಿ ಕೆಲಸ.
ಸರ್.